ಚೇಳೂರು ತಾಲೂಕು ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಸಂವಿಧಾನ ದಿನಾಚರಣೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳು ಪಿಕೆ ಶ್ವೇತಾ ಮೇಡಂ, ಕಡ್ಡಿಲು ವೆಂಕಟರಮಣನ್, ದಲಿತ ಸಮಿತಿ ಜಿಲ್ಲಾಧ್ಯಕ್ಷರು ರಾಮು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಕೆಜಿ ವೆಂಕಟರಮಣ್, ಸುರೇಂದ್ರ ರೆಡ್ಡಿ, ಪುಲಗಲ್ ಸ್ವಾಮಿ, ಎಸ್ಐ ಹರೀಶ್ ಜಾಲರಿ, ಈಶ್ವರ್ ಆರ್ಐ, ಎಲ್ಲ ಶಾಲಾ ಶಿಕ್ಷಕರು ಮತ್ತು ಮಕ್ಕಳು, ಪೋಷಕರು ಬಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಡೆಸಿದರು. ವರದಿ ನಾಗರಾಜ ಎನ್ ಚೇಳೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಕೊಟ್ಟ ಸಮಾಜ ಕಲ್ಯಾಣ ಇಲಾಖೆಗೆ ನಾನು ಮೊದಲಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈಗ ಮೊದಲಿಗೆ ನಾವು ಸಂವಿಧಾನ ದಿನಾಚರಣೆ ಎಂದರೆ ಏನು ಮತ್ತೆ ಅದರ ಜಾರಿಗೆ ಬಂದ ಹಿನ್ನೆಲೆಯನ್ನು ಹೇಳ್ತೀನಿ. ಆಮೇಲೆ ಗಣರಾಜ್ಯ ದಿನಾಚರಣೆ ಬಗ್ಗೆ ಹೇಳಿ ಮತ್ತೆ ಸಂವಿಧಾನದ ಬಗ್ಗೆ ಕೆಲವೇ ಮಾಹಿತಿ ನೀಡಿ ನಿಮಗೆ ನನ್ನ ಭಾಷಣ ಮುಗಿಸುತ್ತೇನೆ. ಈಗ ಸಂವಿಧಾನ ದಿನಾಚರಣೆ ಇವತ್ತು ಯಾವ ತಾರೀಕು, ಯಾವ ತಿಂಗಳು? ನವೆಂಬರ್ 26ನೇ ತಾರೀಕು. ಪ್ರತಿ ವರ್ಷ ನಾವೇನ್ ಮಾಡ್ತಾ ಇದ್ದೀವಿ ಇವಾಗ? ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾವ
ಎಲ್ರಿಗೂ ನಮ್ಗೆ ಬದುಕುವ ಹಕ್ಕನ್ನು ಕೊಟ್ಟಿದೆ. ತಲೆ ಎತ್ತಿ ನಿಲ್ಲತಕ್ಕಂಥ ಒಂದು ವಾತಾವರಣವನ್ನ ಈ ಸಂವಿಧಾನದಿಂದ ನಮಗೆ ಸೃಷ್ಟಿಯಾಗಿದೆ. ಈ ಸಂವಿಧಾನದ ಮೂಲ ಉದ್ದೇಶ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ನಾವು ಈ ಸಂವಿಧಾನ ದಿನಾಚರಣೆಯನ್ನು ಇವತ್ತು ಮಾಡ್ತಾ ಇರೋದು ಸಂತೋಷ, ಒಂದೊಂದ್ ಕಡೆ ದುಃಖಕರ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಹೆಂಗಾಗ್ಬಿಟ್ಟಿದೆ, ಬಲವಂತವಾದ ಮಾಘಸ್ನಾನ ಮಾಡ್ಬೇಕಾಗಿದೆ. ಇಲ್ಲಿ ಕಸ ಹಾಕಬೇಡಿ ಅಂತ ಬೋರ್ಡ್ ಹಾಕಿರ್ತಾರೆ, ನೋಡಿದ್ದೀರಾ? ಇಲ್ಲಿ ಕಸ ಹಾಕಬೇಡಿ ಅಂತ ಬೋರ್ಡ್ ಹಾಕಿರ್ತಾರೆ. ಯಾಕೆ ಬೋರ್ಡ್ ಹಾಕ್ಬೇಕು? ನಮಗೆ ತಿಳುವಳಿಕೆ ಇಲ್ಲದಿರೋದ್ರಿಂದ, ಹೌದಾ? ನಮಗೆ ಪರಿಜ್ಞಾನ ಇಲ್ಲದೆ ಇರೋದ್ರಿಂದ ಸರ್ಕಾರದವರು, ಗ್ರಾಮ ಪಂಚಾಯತ್ ಇಲ್ಲಿ ಕಸ ಹಾಕಬೇಡಿ ಅಂತ ಬೋರ್ಡ್ ಹಾಕ್ತಾರೆ. ಅದೇ ರೀತಿ ಈ ಸ್ವಾತಂತ್ರ್ಯ ಯಾವುದಕ್ಕೆ ಬಂತು? ಸ್ವಾತಂತ್ರ್ಯ ಬರೋಕ್ಕೂ ಮುಂಚೆ, ಸಂವಿಧಾನ ಪುಸ್ತಕ ಬರೆಯೋಕ್ಕೂ ಮುಂಚೆ ನಮ್ಮ ದೇಶದಲ್ಲಿ ಗುಲಾಮ್ಗಿರಿ ತಾಂಡ ಮಾಡ್ತಾ ಇತ್ತು.
ನವೆಂಬರ್ 26ನೇ ದಿನಾಂಕವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಯನ್ನ ಈ ಕಾರ್ಯಕ್ರಮ ನಮ್ಮ ಭಾರತ ದೇಶದಲ್ಲಿ ಮಾಡಬೇಕಂತ ಒಂದು ನಿಗದಿಯನ್ನು ಪಡಿಸಿದ್ದಾರೆ. ಆದರೆ ನಾವು ಎರಡನೇ ಟೈಮ್ ಮಾಡ್ತಾ ಇದ್ದೀವಿ ಇವಾಗ ನಮ್ಮ ಚೇಳೂರಿನಲ್ಲಿ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ಈ ದೇಶದ ಪರಿಸ್ಥಿತಿಯನ್ನ ನಾವು ಕೂಡ ಈ ದೇಶಕ್ಕೆ ಸುಮಾರು ಗಣ್ಯ ವ್ಯಕ್ತಿಗಳ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಹೋರಾಟವನ್ನು ಮಾಡಿ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಕ್ಕಂಥ ಮಹನೀಯರಿಗೆ ನಾವು ಯಾವತ್ತೂ ಕೂಡ ಅವರ ಋಣವನ್ನು ತೀರ್ಸ್ಕೋಬೇಕು. ಆದರೆ ಸ್ವತಂತ್ರ ಬಂತು ನಮ್ಮ ದೇಶಕ್ಕೆ. ನಮಗೆ ಮೊದಲಿಂದನೂ ಈ ಬ್ರಿಟಿಷರಿಂದ ಆ ಕಾಟಾಚಾರಕ್ಕೆ ಯಾವತ್ತೂ ಇವರನ್ನು ಒದ್ದು ಓಡಿಸ್ಬೇಕಂತ ನಮ್ಮ ನಾಯಕರೆಲ್ಲ ಕಾದ್ಕೊಂಡಿದ್ರು, ಒದ್ದು ಓಡಿಸಿದ್ರು, ನಮ್ಗೆ ಸ್ವಾತಂತ್ರ್ಯ ಸಿಕ್ತು. ಆದರೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಗಲು ರಾತ್ರಿ ನಿದ್ದೆ ಕೆಡಿಸ್ಕೊಂಡು ಅವರು 2 ವರ್ಷದ 11 ತಿಂಗಳ 18 ದಿನದ ಕಾಲ ಓದಿಯ ರಚನೆಯನ್ನ, ಸಂವಿಧಾನವನ್ನ ಬರೆದುಕೊಟ್ಟ ಮಹಾನುಭಾವರಿಗೆ ಯಾವತ್ತೂ ಕೂಡ ನಾವು ಮರೆಯಬಾರದು. ಈ ದೇಶಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ಹೆಂಗಸರು ನೆನೆಸ್ಕೋಬೇಕು. ಇವತ್ತು ಬರೀ ಅಡಿಗೆ ಮನೆಯಲ್ಲೇ ಅವರು ಸೀಮಿತ ಆಗಿದ್ರು. ಹಾಗಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಇವತ್ತು ನಮ್ಮ ಶ್ವೇತಾ ಮೇಡಮ್ನವರು ಈ ವೇದಿಕೆ
ಹೇಳಿರ್ತಕ್ಕಂಥ ಸಂವಿಧಾನ 2015ರಲ್ಲಿ ಮಾಡಿರ್ತಾರೆ ಅಂತ ಹೇಳಿದರೆ, 2015ರ ತನಕ ಮಾಡಿರೋ ತನಕ ಇದುವರೆಗೂ ಯಾವಾಗಲೂ ರಚನೆ ಮಾಡಿರಲಿಲ್ಲ. ಆದರೆ ರಾಜ್ಯ ಸರ್ಕಾರ 2 ವರ್ಷಗಳ ಹಿಂದೆ ಈ ಸಂವಿಧಾನ ದಿನಾಚರಣೆ ಸ್ಪಷ್ಟವಾಗಿ ಮಾಡಲೇಬೇಕು, ಮಾಡಿ ತೋರಿಸಬೇಕು ಅಂತ ನಮ್ಮ ರಾಜ್ಯದಲ್ಲಿ ಘೋಷಣೆ ಮಾಡಿದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೇಳಿದ್ರು. ಆ ದಿನದಿಂದ ಈ ದಿನದವರೆಗೂ ನಾವು ಪ್ರತಿ ವರ್ಷ 26 ನವೆಂಬರ್ 26ರಂದು ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ಎಲ್ಲಾ ದಿನಗಳಲ್ಲೂ ಮಾಡಬೇಕಂತ ತಮ್ಮೆಲ್ಲರಲ್ಲಿ ಪ್ರಾರ್ಥಿಸಿ ವಂದಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.